ಈ ಹಿಂದೆ ಶಾಲಾ ಕಾಂಪೌಂಡ್ ಎತ್ತರೀಕರಣಕ್ಕಾಗಿ ಊರಿನ ಗ್ರಾಮಸ್ಥರೇ ಟೊಂಕ ಕಟ್ಟಿ ನಿಂತು ಸ್ವಯಂ ಪ್ರೇರಿತರಾಗಿ ಶಾಲಾ ಕಾಂಪೌಂಡ್ ಎತ್ತರೀಕರಣ ಮಾಡಿ ರಾಜ್ಯಕ್ಕೆ ಮಾದರಿಯಾಗಿತ್ತು ಬಹದ್ದೂರ್ ಬಂಡಿ ಗ್ರಾಮಸ್ಥರ ಒಂದು ಕಾರ್ಯ. ಹೌದು, ನಿಜಕ್ಕೂ ಕೊಪ್ಪಳಕ್ಕೆ ಸಮೀಪವಿರುವ ಬಹದ್ದೂರ್ ಬಂಡಿ ಗ್ರಾಮಸ್ಥರನ್ನು ನೋಡಿ ನಾವು ಕಲಿಯಲೇಬೇಕು. ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಸರ್ಕಾರವನ್ನೇ ನೆಚ್ಚಿ ಕುಳಿತರೆ ಅಭಿವೃದ್ಧಿ ಕುಂಠಿತ ಎನ್ನುವುದನ್ನು ಮನದಟ್ಟು ಮಾಡಿಕೊಂಡ ಗ್ರಾಮಸ್ಥರು ಸ್ವತಃ ತಾವೇ ಖುದ್ದಾಗಿ ದೇಣಿಗೆಯನ್ನು ಸಂಗ್ರಹಿಸಿ ಕಂಪೌಂಡ್ ಎತ್ತರೀಕರಣ ಮಾಡಿದ್ದಂತೂ ಮುಗಿತು. ಆದಾಗ್ಯೂ ಕೂಡ ಮುಂದುವರೆದು ಗ್ರಾಮಸ್ಥರು ಎಲ್ಲರೂ ಕೂಡ ಒಟ್ಟಾಗಿ JCB, tractor, ಟಿಪ್ಪರ್ಗಳಿಂದ ಮಣ್ಣನ್ನು ಸಂಗ್ರಹಿಸಿ ಆಟದ ಮೈದಾನವನ್ನು ಸಮತಟ್ಟು ಮಾಡಿದ್ದಾರೆ. ಹೌದು, ಬೀರಪ್ಪ ಅಂಡಗಿಯವರ ಒಂದು ಮಾರ್ಗದರ್ಶನದಲ್ಲಿ ಆಟದ ಮೈದಾನವು ಕೂಡ ಅಚ್ಚುಕಟ್ಟಾಗಿ ತಯಾರಾಗುತ್ತಿದೆ. ಮಳೆ ನೀರೆಲ್ಲ ಸಂಗ್ರಹವಾಗಿ ಅನೇಕ ದಿನಗಳವರೆಗೆ ನೀರು ನಿಂತಲ್ಲೇ ನಿಲ್ಲುತ್ತಿತ್ತು. ಹಾಗಾಗಿ ಮನದಟ್ಟು ಮಾಡಿಕೊಂಡ ಗ್ರಾಮಸ್ಥರು ಎಲ್ಲರೂ ಕೂಡ ಒಟ್ಟಾಗಿ ಮತ್ತೆ ಆಟದ ಮೈದಾನವನ್ನು ಸಮತಟ್ಟು ಮಾಡಿ ಮತ್ತೆ ಸಾಮಾಜಿಕ ಕಾರ್ಯದ ಮೂಲಕ ಜಿಲ್ಲೆಯಲ್ಲಿ ಮಾದರಿ ಎನಿಸಿಕೊಂಡಿದ್ದಾರೆ. ಹೌದು, ಮಕ್ಕಳ ಶಿಕ್ಷಣ ಒಂದು ಅಭಿವೃದ್ಧಿಗಾಗಿ ಪಾಲಕರು ಕೂಡ ಈ ರೀತಿ ಕೈ ಜೋಡಿಸಿದರೆ ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೂ ಕೂಡ ಕಡಿಮೆ ಇಲ್ಲ ಎನ್ನುವಂತೆ ಅಭಿವೃದ್ಧಿಯಾಗುತ್ತವೆ. ಈ ಅಭಿವೃದ್ಧಿ ಕಾರ್ಯದಲ್ಲಿ ಊರಿನ ಪ್ರತಿಯೊಬ್ಬರೂ ಕೂಡ ಭಾಗಿಯಾಗಿದ್ದಾರೆ. ದುಡಿದು ತಿನ್ನುವ ಕಾರ್ಮಿಕರಿಂದ ಹಿಡಿದು ಸ್ಥಿತಿವಂತರಿಗೂ ಕೂಡ ಪ್ರತಿಯೊಬ್ಬರೂ ಕೂಡ ದೇಣಿಗೆಯ ಮೂಲಕ ಉದಾರತೆಯ ಮನೋಭಾವವನ್ನು ಮೆರೆದಿದ್ದಾರೆ. ಕನ್ನಡ ಶಾಲೆ ಎಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ಎಲ್ಲರೂ ಕೂಡ ತಿರುಗಿ ನೋಡುವಂತೆ ಮಾಡಿದೆ ಈ ಬಹದ್ದೂರ್ ಬಂಡಿ ಗ್ರಾಮಸ್ಥರು. ನಿಜಕ್ಕೂ ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಬೀರಪ್ಪ ಅಂಡಗಿ ಕೂಡ ಉದಾಹರಣೆ. ಗ್ರಾಮಸ್ಥರ ಮನವೊಲಿಸಿ ಶಾಲಾ ಅಭಿವೃದ್ಧಿ ಕಾರ್ಯಗಳಿಗೆ ದೇಣಿಗೆ ಸಂಗ್ರಹಿಸಿ ಇಂದು ಶಾಲಾ ಕಾಂಪೌಂಡ್ ಮತ್ತು ಮೈದಾನವನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿದ್ದಾರೆ. ಇಂಥ ಶಿಕ್ಷಕ ಬಳಗ ಈ ನಾಡಿಗೆ ಆದರ್ಶವಾಗಲಿ. ಅವರ ಮಾರ್ಗದರ್ಶನದೊಂದಿಗೆ ಮತ್ತಷ್ಟು ಅಭಿವೃದ್ಧಿ ಕಾರ್ಯವಾಗಲೆಂದು ಶುಭ ಹಾರೈಸೋಣ.
ಕೆಲಸ ಮಾಡಿದ್ರು. ಮತ್ತೆ 2 ದಿನ ಬೆಳಗ್ಗೆ 8ರಿಂದ ಸಾಯಂಕಾಲ 8ರ ತನಕ ಅದನ್ನು ಸಂಪೂರ್ಣವಾಗಿ ಪ್ಲಾಸ್ಟರ್ ಮಾಡೋದ್ರ ಮೂಲಕ ಇವತ್ತು ಏನು ಬಾದೂರು ಬಂಡಿ ಕೋಟೆ ಅಂತ ಕರಿತೀವಲ್ಲ, ಆ ಕೋಟೆ ಥರ ನಮ್ಮ ಶಾಲೆ ಕಾಂಪೌಂಡ್ ನಿರ್ಮಾಣ ಆಗೈತಿ. ಅದ್ರ ಜೊತೆಗೆ ಮತ್ತೊಂದು ಅವರಿಗೆ ಮನವಿಯನ್ನು ಮಾಡಿದ್ವಿ. ಏನು ನಮ್ಮ ಮಕ್ಕಳು ಆಟದಲ್ಲಿ ಅಭ್ಯಾಸ ಮಾಡ್ಬೇಕಾದ್ರೆ, ಆಟಗಳನ್ನು ಅಭ್ಯಾಸ ಮಾಡ್ಬೇಕಾದ್ರೆ ಇಲ್ಲಿ ಏನು ಇಲ್ಲಿ ಶಾಲಾ ಮೈದಾನದಲ್ಲಿ ನಮಗೆಲ್ಲ ತೊಂದರೆ ಆಗ್ತಾ ಇತ್ತು. ಇಲ್ಲಿ ಮಳೆ ನೀರೆಲ್ಲ ಸಂಪೂರ್ಣವಾಗಿ ಸಂಗ್ರಹ ಆಗಿ ಒಂಥರ ಕೊಚ್ಚೆ ಥರ ಆಗ್ತಾ ಇತ್ತು. ಅದನ್ನು ಕೂಡ SDMC ಅಧ್ಯಕ್ಷರು ತಿಳಿಸಿದಾಗ ಎಲ್ಲ ಮತ್ತು ಮಾಜಿ ಅಧ್ಯಕ್ಷರು ಅವರು ಇವರೆಲ್ಲ ಸೇರಿಕೊಂಡು ಇದನ್ನು ಸತತವಾಗಿ ಅವ್ರಿಗೆ ಮನವಿ ಮಾಡಿದಾಗ ಅವರೇ ಸ್ವಯಂ ಪ್ರೇರಿತವಾಗಿ ನಿನ್ನೆನೆ ಏನು ನಿನ್ನೆ ಸೋಮವಾರ ದಿನ ಅವರೇ ಸ್ವತಃ ತಾವೇ ಗಾಡಿ ಹಾಕ್ಕೊಂಡು ತಮ್ಮದೇ ಗಾಡಿ ತಮ್ಮದೇ ಡೀಸೆಲ್ ಜೊತೆಗೆ ತಾವೇ ತರುವುದನ್ನು ತಮ್ಮ ಇದರಲ್ಲೇ ಸ್ವಂತ ಖರ್ಚಿನ ಮೂಲಕ ತರುವುದ್ರ ಜೊತೆಗೆ ಇವತ್ತು ಇದನ್ನು ಸಂಪೂರ್ಣವಾಗಿ ಒಂದು ಟ್ರ್ಯಾಕ್ಟರ್ ಮೂಲಕ ಸಮತಟ್ಟ ಮಾಡುವಂಥ ಕೆಲಸ ಮಾಡ್ಯಾರ. ಇಂಥ ಮಹತ್ ಕಾರ್ಯ ಮೂಲಕ ನಮ್ಮ ಮಕ್ಕಳಿಗೆ ಆಟ ಆಡೋಕೆ ಅವಕಾಶ ಮಾಡಿಕೊಟ್ಟಂಥ SDMC ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಮಾಜಿ ಅಧ್ಯಕ್ಷರಿಗೆ, ಊರಿನವರಿಗೆ, ಇಂಥ ಕಾರ್ಯದಲ್ಲಿ ಭಾಗಿಯಾದಂಥ ಎಲ್ಲರಿಗೂ, ಅವರಿವರೆನ್ನದೇ ಸರ್ವರಿಗೂ ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಅವರಿಗೆ ಅನಂತ ಧನ್ಯವಾದ ಅರ್ಪಿಸ್ತೇನೆ.
ಪ್ರಾಥಮಿಕ ಶಾಲೆ ಬಹದ್ದೂರ್ ಬಂಡಿ. ನಾವು 8 ದಿನದಿಂದ ಕಂಪೌಂಡನ್ನು ಕಟ್ಟಿದ್ವಿ. ಹಳೆ ವಿದ್ಯಾರ್ಥಿಗಳು ಮತ್ತು ನಮ್ಮೂರಾಗ ಕಟ್ಟಡ ಕಾರ್ಮಿಕರು ಮತ್ತು SDMC ಅವರು, ಊರಿನವರೆಲ್ಲರೂ ಸೇರಿ. ಈಗ ಗ್ರೌಂಡಿನಲ್ಲಿ ನೀರು ನಿಂದಿರ್ತಿತ್ತು. ನಿನ್ನೆ ತಾನೇ ನಾವು ಗ್ರೌಂಡಿಗೆ ಮಣ್ಣನ್ನು ಏರಿವಿ. ಒಂದು 50 ಟ್ರಿಪ್ಪನ್ನು ಮಣ್ಣು ಏರಿದ್ದೀವಿ. ಒಂದು 8 ಗಾಡಿಯವರು ಬಿಟ್ಟಿದ್ರು, ಅವರಿಗೆ ಡೀಸೆಲ್ ಹಾಕ್ಸಿ ಎಲ್ಲರೂ ಮಣ್ಣನ್ನು ಏರಿದ್ದೀವಿ. ಇವತ್ತು ಮಣ್ಣನ್ನು ಇವತ್ತು ಸಾಫ್ ಮಾಡಕತ್ತಿದ್ದೀವಿ. ನಮ್ಮ ಮುಖ್ಯೋಪಾಧ್ಯಾಯರು ಎಲ್ಲರ ಸಹಕಾರ ಮತ್ತು CRP sir ಸಹಕಾರ, ಊರಿನವ್ರ ಸಹಕಾರದಿಂದ ಇವತ್ತು ಗ್ರೌಂಡನ್ನು ಇವತ್ತು ಇದು ಮಾಡಕ್ಕೆ ಲೆವೆಲ್ ಮಾಡ್ಸಕತ್ತೀವಿ. ಕಬಡ್ಡಿಯನ್ನು ಒಂದು ನಮ್ಮ SDMC ಆದ್ರಿಂದ ಹೋದ ವರ್ಷದಿಂದ ಕಬಡ್ಡಿಯನ್ನು ನಾವು ಗ್ರೌಂಡ್ನಲ್ಲಿ ಆಡ್ತಿದ್ವಿ. ನಮ್ಮ ಊರಿನವರು ಯುವಕರು ನಾವು ಎಲ್ಲರೂ ಸೇರಿ. ಅವಾಗ ಗ್ರೌಂಡಿಗೆ ಯಾವಾಗಾರು ನೋಡ್ರಿ ನೀರು ನಿಂತಿರ್ತಿತ್ತು. ಆ ನೀರು ನಿಂದಿರಬಾರ್ದು ಅನ್ನೋ ಸಲುವಾಗಿ ಇದು ಒಂದು ಯೋಜನೆಯನ್ನು ಹಾಕ್ಯಂಡು ಇವತ್ತು ಎಲ್ಲ ಊರಿನವರು ಸೇರಿ, SDMC ಸೇರಿ ಇವತ್ತು ಈ ಕೆಲಸವನ್ನು ಮಾಡ್ತಾಯಿದ್ವಿ. ಸರ್ಕಾರದ ಯಾವುದೇ ಅನುದಾನ ಇಲ್ಲದೇ ನಾವೆಲ್ಲರೂ ಇದು ಊರಿನ ಶಿಕ್ಷಣ ಪ್ರೇಮಿಗಳು ಮತ್ತು ಎಲ್ಲರೂ ನಾವು ಯುವಕರು ಸೇರಿ ಇವತ್ತೆಲ್ಲರೂ ಸೇರಿ ಇವತ್ತು ಮಣ್ಣನ್ನು ತಂದು ನಾವೇ ಇವತ್ತು ಸಮತಟ್ಟೆಯನ್ನು ಮಾಡಕತ್ತೀವಿ.